ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ. ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ನೋಟ್ಬುಕ್, ಜಾಮೆಟರಿ ಬಾಕ್ಸ್ ಮತ್ತು ಪೆನ್ಗಳನ್ನು ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಸಂದರ್ಭದಲ್ಲಿ ಉದ್ಯಮಿಗಳಾದ ಪಿಎನ್ ದೇವರಾಜುಲು ಮಾತನಾಡಿ, ಸರ್ಕಾರಿ ಶಾಲೆಗೆ ಎಲ್ಲ ಬಡ ಮಕ್ಕಳು ಮತ್ತು ಮಧ್ಯತರಗತಿಯ ಮಕ್ಕಳು ಬರ್ತಾರೆ. ಆದ್ದರಿಂದ ಮಕ್ಕಳಿಗೆ ಸಹಾಯವಾಗಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇನೆ. ನಾನು ಸಹ ಈ ಶಾಲೆಯಲ್ಲಿ ಓದಿ ವಿದ್ಯಾವಂತನಾಗಿದ್ದೇನೆ. ನಾವು ಓದುವಾಗ ಸರಿಯಾಗಿ ತಿನ್ನಲು ಊಟ ಮತ್ತು ಧರಿಸಲು ಬಟ್ಟೆ ಇರ್ತಿರ್ಲಿಲ್ಲ. ಆದರೂ ಸಹ ಓದಬೇಕು ಅನ್ನೋ ಛಲ ನಮ್ಮಲ್ಲಿತ್ತು. ಆದರೆ ನಿಮಗೆ ಈ ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ದೊರೆತಿವೆ. ಅದನ್ನು ನೀವು ಸದುಪಯೋಗ ಪಡಿಸಿಕೊಂಡು ಚೆನ್ನಾಗಿ ಓದಿ ವಿದ್ಯಾವಂತರಾಗಬೇಕು ಅಂತ ಮಕ್ಕಳಿಗೆ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಆರ್ಯ ವೈಶ್ಯ ಸಂಘದ ಹರೀಶ್ ಬಾಬು, ನಿವೃತ್ತ ಶಿಕ್ಷಕರಾದ ವೆಂಕಟಾಚಲಪತಿ, ಭದ್ರಿನಾಥ್ ಮತ್ತು ಮುಖ್ಯ ಶಿಕ್ಷಕರಾದ ರಾಮಚಂದ್ರಪ್ಪ, ಎಸ್ಡಿಎಂಸಿ ಅಧ್ಯಕ್ಷರಾದ ಅಫ್ಸರ್ ಬಾಷಾ, ಸದಸ್ಯರಾದ ನವೀನ್ ಹಾಗೂ ಎಲ್ಲ ಸಹ ಶಿಕ್ಷಕರು ಉಪಸ್ಥಿತರಿದ್ದರು.
ತಗೋಬೇಕು. ಭಗವದ್ಗೀತೆ ತಗೊಂಡು ಒಂದು ಶ್ಲೋಕ ಬರಿಬೇಕು ನೀವು. ಅದ್ರ ಅದರ ಅರ್ಥ ಐದು ಸಲ ಬರಿಬೇಕು, ಐದು ಸಲ ಬರಿಬೇಕು. ಒಂದು ಬುಕ್ಕು, ರೂಲ್ ಬುಕ್ ಇಟ್ಕೊಂಡು ಒಲಿಂಪಿಕ್ಸ್ನಲ್ಲಿ
ಆಗಿದ್ದಾಗ ಈ ಶಾಲೆ ಇರಲಿಲ್ಲ. ಚಿಕ್ಕದಾಗಿ ಒಂದು ರೂಮ್ ಇತ್ತು. ಈ ಕಡೆ ಒಂದು ಶೆಡ್ ಹಾಕಿದ್ರು. ಆ ಶೆಡ್ನಲ್ಲೇ ನಾವೆಲ್ಲ ಓದಿದ್ದು.
ಬಂಗ್ಲಾ ಬಂಗ್ಲಾ ಅಂತ ಇತ್ತು.
ಬಂಗ್ಲ ಬಂಗ್ಲ ಅಂತ ಹೇಳ್ಬಿಟ್ಟು ಆ ಬಂಗ್ಲದಲ್ಲಿ ಕೂತ್ಕೊಂಡು ನಾವೆಲ್ಲ ಓದ್ತಿ ಓದ್ತಾ ಇದ್ವು. ಮತ್ತು ಇಲ್ಲಿ ಒಂದು ಅದರಲ್ಲೇ ಒಂದು ಹಾಸ್ಪಿಟ್ಲ್ ಕೂಡ ಅದರಲ್ಲೇ ನಡೀತಾ ಇತ್ತು. ಇಲ್ಲಿ ಒಂದು ದೊಡ್ಡದಾಗಿ ಒಂದು ಹುಲ್ಲಿನ ಮನೆಯನ್ನು ಕಟ್ಟಿದ್ರು. ಆ ಹುಲ್ಲಿನ ಮನೆಯಲ್ಲಿ ನಾವು ಏಳನೇ ತರಗತಿವರೆಗೂ ಓದಿದ್ದೀವಿ. ಮಿಡ್ಲ್ ಸ್ಕೂಲ್ನಲ್ಲಿ ಪುನಃ ಅಲ್ಲಿ ವಾಟದ ವಾಟದಹೊಸಹಳ್ಳಿ ಅಲ್ಲಿ ಸ್ಕೂಲ್ನಲ್ಲಿ ಮಿಡ್ಲ್ ಸ್ಕೂಲ್ ಓದಿದ್ವಿ. ಹೈಸ್ಕೂಲ್ ಹೋಗುತ್ತೆ ಇಲ್ಲಿ ಹೈ.